ಇವತ್ತು ನಾನು ಯಾವ ಟಾಪಿಕ್ ಬಗ್ಗೆ ವಿಡಿಯೋ ಮಾಡ್ತಿದ್ದೀನಪ್ಪ ಅಂದರೆ, ಪೆನಿಸ್ ಗರ್ತ್ ಎಷ್ಟಿರಬೇಕು ಅನ್ನೋದ್ರ ಬಗ್ಗೆ, ಅಂದರೆ ಶಿಶ್ನದ ಸುತ್ತಳತೆ. ನಾನಿಲ್ಲಿ ಉದ್ದದ್ರ ಬಗ್ಗೆ ಹೇಳ್ತಾ ಇಲ್ಲ, ಅಗಲ ಎಷ್ಟಿರಬೇಕು ಅನ್ನೋದ್ರ ಬಗ್ಗೆ ನಾನು ವಿಡಿಯೋ ಮಾಡ್ತಾ ಇದ್ದೀನಿ. ಸೊ ತಿಳ್ಕೊಬೇಕು ಅನ್ನೋ ಕ್ಯೂರಿಯಾಸಿಟಿ ಇದ್ದರೆ ವಿಡಿಯೋನ ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡಿ. ಬಟ್ ಇಲ್ಲಿ ಏನಪ್ಪ ಮೇಯ್ನ್ ಇಂಪಾರ್ಟೆಂಟ್ ವಿಷಯ ಅಂದರೆ, ಹೆಣ್ಮಕ್ಳಿಗೆ ಅಂದರೆ ನಾನು ಆಲ್ರೆಡಿ ಹೇಳ್ದಂಗೆ ಒಬ್ಬ ಪುರುಷನ ಶಿಶ್ನ ಲೆಂತ್ ನಿಮಿರಿದಾಗ 3.5 ಇಂಚಿನಿಗಿಂತ ಜಾಸ್ತಿ ಇದ್ದರೆ ಅವರು ತಲೆ ಕೆಡಿಸ್ಕೊಳ್ಳುವಂಥ ಅವಶ್ಯಕತೆ ಇರೋದಿಲ್ಲ. ಪ್ರಪಂಚದಲ್ಲಿ ಇರುವಂತಹ 100% ಗಂಡಸರಲ್ಲಿ 40% ಗಂಡಸರಿಗೆ, ಅದರಲ್ಲೂ ಈ ಟೀನೇಜರ್ಸ್ಗೆ ಪ್ರೆಸೆಂಟ್ ಕೂಡ ಅವರ ಪೆನಿಸ್ ಅಂದರೆ ಶಿಶ್ನದ ಬಗ್ಗೆ ಅವರಿಗೆ ಸ್ಯಾಟಿಸ್ಫ್ಯಾಕ್ಷನ್, ತೃಪ್ತಿ ಅನ್ನೋದು ಇರೋದಿಲ್ಲ. ಏನಕ್ಕಪ್ಪ ಅಂದರೆ ಅವರೆಲ್ಲ ಮಾಡ್ತಿರೋ ಒಂದೇ ಕೆಲಸ ಏನು ಅಂದರೆ, ಒಂದು ಫೋನ್ ವಿಡಿಯೋ ನೋಡುವಂಥದ್ದು, ಇಲ್ಲಾಂದರೆ ಬೇರೆಯವ್ರಿಗೆ ಕಂಪೇರ್ ಮಾಡ್ಕೊಳ್ಳೋವಂಥದ್ದು, ಇಲ್ಲಾಂದರೆ ಅಡ್ವರ್ಟೈಸ್ಮೆಂಟ್. ಈಗೆಲ್ಲ ಬರುವಂಥ ಅಡ್ವರ್ಟೈಸ್ಮೆಂಟ್ ನೀವು ನೋಡಿದ್ದೀರಾ, ಒಂದೇ ವಾರದಲ್ಲಿ ಅಷ್ಟುದ್ದ ಆಗ್ಬಿಡುತ್ತೆ, ಇಷ್ಟಪ್ಪ ಆಗ್ಬಿಡುತ್ತೆ ಅಂತ ಅವರು ತೋರಿಸ್ತಾ ಇರ್ತಾರಲ್ವ. ಸೊ ಅದರಿಂದ ಏನು ಅನ್ಕೊಂತೀರಾ ಅಂದರೆ, ನಮಗೆ ಯಾಕೆ ಅಷ್ಟುದ್ದ ಇಲ್ಲ ಅಂತ ಕೊರಗೋರೆ ತುಂಬ ಜನ. ಹಾಗೆ ಪೆನಿಸ್ನ ದಪ್ಪ ಎಷ್ಟು ಇರಬೇಕು ಅಂತ ತಿಳ್ಕೊಳ್ಳೋದಾದರೆ, ಅಗಲ ಅಂದರೆ ನಾನು ಸುತ್ತಳತೆ ಬಗ್ಗೆ ಹೇಳ್ತಾ ಇರೋದು ಇವಾಗ. ಸುತ್ತಳತೆ ಎಷ್ಟಿರಬೇಕು ಅಂದರೆ 3.6 ಇಂಚಸ್. ಅಂದರೆ ಯಾವಾಗ ಅಂದರೆ ಅದು ಯಾವಾಗ ಶಿಶ್ನ ನಿಮಿರುವಿಕೆ ಆಗುತ್ತೆ, ಸೊ ಅಂಥ ಟೈಮಲ್ಲಿ ಅದರದ್ದು ಸುತ್ತಳತೆ 3.6 ಇಂಚಸ್ ಇದ್ದರೆ ಸಾಕು. ಬಟ್ ಇಲ್ಲಿ ಮೇಯ್ನ್ ಇಂಪಾರ್ಟೆಂಟ್ ಏನಪ್ಪ ಅಂದರೆ ಸೆಕ್ಸಲ್ಲಿ ಹೌದು ತುಂಬ ಅವಶ್ಯಕತೆ ಇದೆ ಅವರೇಜ್ ಲೆಂತ್ ಮತ್ತು ಗರ್ತ್ ಎರಡೂ. ಬಟ್ ಇದೆರಡಕ್ಕಿಂತ ಇಂಪಾರ್ಟೆಂಟ್ ಏನು ಅಂದರೆ ನೀವು ಅವ್ರ ಜೊತೆ ಹೇಗೆ ಬಿಹೇವ್ ಮಾಡ್ತೀರಾ ಅನ್ನೋದು. ಅಂದರೆ ಹೇಗೆ ಅವ್ರ ಜೊತೆ ಫೋರ್ ಪ್ಲೇ ಮಾಡ್ತೀರಾ, ಎಷ್ಟೊತ್ತು ಸೆಕ್ಸ್ ಮಾಡ್ತೀರಾ, ಮತ್ತು ಅವ್ರಿಗೆ ಎಷ್ಟೊತ್ತು ಅವ್ರಿಗೆ ಇಷ್ಟ ಆಗೋ ಥರ ನೀವು ಮೂವ್ ಮಾಡ್ತೀರಾ, ಅಂದರೆ ಫಿಂಗರಿಂಗ್ ಆಗಿರ್ಬೋದು, ಇಲ್ಲ ಕ್ಲಿಟೋರಿಸ್ ಜೊತೆ ಆಗಿರ್ಬೋದು. ಸೊ ಇದೆಲ್ಲವನ್ನೂ ಎಷ್ಟೊತ್ತು ಮಾಡ್ತೀರಾ ಅನ್ನೋದು ಸಹ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಸೆಕ್ಸಲ್ಲಿ ಯಾವತ್ತೂ ಲೆಂತ್ ಮತ್ತು ಗರ್ತು ಇಂಪಾರ್ಟೆಂಟ್ ಆಗೋದಿಲ್ಲ. ಅಂದರೆ ತುಂಬ ಉದ್ದ ಇದ್ದರೆ ಅಥವಾ ತುಂಬ ದಪ್ಪ ಇದ್ದರೆ ಮಾತ್ರ ಹೆಣ್ಮಕ್ಳಿಗೆ ಖುಷಿ ಕೊಡ್ಬೋದು ಅಂತ ಅಂದ್ಕೊಂಡಿದ್ರೆ ಅದು ನಿಮ್ಮ ತಪ್ಪು ಕಲ್ಪನೆ. ಸೊ ಮೇನ್ ಇಂಪಾರ್ಟೆಂಟು ಎಷ್ಟೊತ್ತು ಸೆಕ್ಸ್ ಮಾಡ್ತೀರಾ, ಎಷ್ಟೊತ್ತು ಫೋರ್ ಪ್ಲೇ ಮಾಡ್ತೀರಾ, ಎಷ್ಟೊತ್ತು ಅವ್ರ ಜೊತೆ ರೊಮ್ಯಾನ್ಸ್ ಮಾಡ್ತೀರಾ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ. ಕೊಡೋದಿಲ್ಲ. ಸೊ ನಾನು ಹೇಳಿದ್ದೆ ನಿಮಗೆ ಅರ್ಥ ಆಯಿತು ಅಂತ ಅನ್ಕೋತೀನಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.